ಫ್ರೆಂಡ್ಸ್, ಈ ನಟಿ ನೆನಪಿದ್ದಾರ? ಕನ್ನಡತಿ ಧಾರಾವಾಹಿ ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುತ್ತೆ. ಅದರಲ್ಲಿ ರತ್ನಮಾಲ ಅಮ್ಮಮ್ಮನಾಗಿ ತುಂಬಾ ಚೆನ್ನಾಗಿ ನಟಿಸಿರ್ತಾರೆ. Chithkala biradar ತುಂಬಾ ಅದ್ಭುತವಾದಂಥ ನಟಿ, ಪ್ರತಿಯೊಬ್ಬರು ಕೂಡ ನೋಡಿರ್ತಾರೆ. ಕಲರ್ಸ್ ವಾಹಿನಿಯಲ್ಲಿ ಕನ್ನಡತಿ ಬರ್ತಿತ್ತಲ್ಲ, ಅದರಲ್ಲಿ ಹೀರೋ ಅಂದ್ರೆ ಕಿರಣ್ ರಾಜ್ ಅವರ ಒಂದು ತಾಯಿ ಪಾತ್ರವನ್ನ ಮಾಡಿರ್ತಾರೆ. ಹರ್ಷನ ತಾಯಿ ಪಾತ್ರ ತುಂಬಾ ಚೆನ್ನಾಗಿ ನಟಿಸಿದ್ರು. ಈಗ ಇವರು ಏನ್ ಮಾಡ್ತಿದ್ದಾರೆ ಅಂತ ತುಂಬಾ ಜನರಿಗೆ ಗೊತ್ತಿರೋದಿಲ್ಲ. ಅದೇ ರೀತಿ ಈಗ ಹೊಸ ಫೋಟೋಸ್ ಅನ್ನು ಕೂಡ ನೀವು ಇಲ್ಲಿ ನೋಡ್ತಾ ಇರಬಹುದು. ಜೊತೆಗೆ ಮಗ ಮತ್ತು ಸೊಸೆಯನ್ನು ಕೂಡ ನೀವು ಒಂದು ವಿಡಿಯೋದಲ್ಲಿ ನೋಡ್ಬೋದು. ಸದ್ಯಕ್ಕೆ ಇವರು ಬೃಂದಾವನ ಅಂತ ಹೊಸ ಧಾರಾವಾಹಿ ಬರ್ತಿದೆಯಲ್ಲ, ಅದರಲ್ಲಿ ನಡೆಸ್ತಾ ಇದ್ದಾರೆ. 8 ಗಂಟೆಗೆ ಬೃಂದಾವನ ಧಾರಾವಾಹಿ ಬರ್ತಿದೆಯಲ್ಲ, ಅದರಲ್ಲಿ ಅಜ್ಜಿಯ ಪಾತ್ರವನ್ನ, ಒಂದು ಪ್ರಮುಖ ಪಾತ್ರವನ್ನ ಮಾಡ್ತಿದ್ದಾರೆ. ಪ್ರತಿಯೊಬ್ಬರು ಕೂಡ ನೋಡಿರ್ತಾರೆ, ಮೆಚ್ಕೊಂಡಿರ್ತಾರೆ. ಅದ್ಭುತವಾದಂಥ ನಟಿ ಚಿತ್ಕಲಾ ಅವರು ತುಂಬಾ ಅಂದ್ರೆ ತುಂಬಾನೇ ಹೆಸರುವಾಸಿ. ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಒಳ್ಳೊಳ್ಳೆ ನಟರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಂಡಿರುವಂತ ಹೆಗ್ಗಳಿಕೆ ಇವರಿಗಿದೆ. ಒಳ್ಳೊಳ್ಳೆ ಪಾತ್ರಗಳು ಕೂಡ ಅವರಿಗೆ ಸಿಗುತ್ತೆ, ಅಷ್ಟು ಚೆನ್ನಾಗಿ ನಟಿಸ್ತಾರೆ. Chithkala biradar ಪ್ರತಿಯೊಬ್ಬರಿಗೂ ಕೂಡ ಚಿರಪರಿಚಯ. ಕಿರುತೆರೆಯಲ್ಲಿ ಸಾಕಷ್ಟು ಹೆಸರು ಮಾಡಿದ್ದಾರೆ. ಬೇರೆ ಬೇರೆ ಧಾರಾವಾಹಿಗಳಲ್ಲೂ ಕೂಡ ನಟಿಸಿದ್ದಾರೆ, ಬೇರೆ ಭಾಷೆಯಲ್ಲೂ ಕೂಡ ಕಾಣಿಸ್ಕೊಂಡಿದ್ದಾರೆ. ಒಳ್ಳೊಳ್ಳೆ ಅವಕಾಶಗಳು ಕೂಡ ಇವರಿಗೆ ಸಿಗ್ತಾ ಇರುತ್ತೆ. ನಿಮಗೂ ಕೂಡ ಈ ನಟಿ ಇಷ್ಟನ? ನೀವು ಕೂಡ ಈ ನಟಿಯನ್ನ ಕಿರುತೆರೆಯಲ್ಲಿ ಮತ್ತೆ ಸಿನಿಮಾಗಳಲ್ಲಿ ನೋಡಿದ್ದೀರಾ? ನೀವು ಕೂಡ ಒಂದು ನಟಿಗೆ ಸಪೋರ್ಟ್ ಮಾಡ್ತೀರಾ? ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ. ಹಾಗೆ ಈ ಒಂದು ಮಗನ ಇವರು ಮಗ ಇದ್ದಾರಲ್ಲ, ಅವರು ಫಾರಿನ್ ಅಲ್ಲೇ ಸೆಟ್ಲ್ ಆಗಿರೋದು. ಇತ್ತೀಚೆಗಷ್ಟೇ ಮದುವೆನೂ ಕೂಡ ಮಾಡ್ತಾರೆ. ಒಂದು 5-6 ತಿಂಗಳಾಗಿರ್ಬೋದು. ಸೊ ಮದುವೆನೂ ಕೂಡ ಮಾಡ್ಕೊಡ್ತಾರೆ. ಚಿತ್ಕಲಾ ಅದ್ಭುತವಾದಂತಹ ನಟಿ, ಡೌಟೇ ಇಲ್ಲ. ತುಂಬಾ ಜನರಿಗೂ ಕೂಡ ಇವರು ಇಷ್ಟ, ಸಾಕಷ್ಟು ಜನರಿಗೆ ಇನ್ಸ್ಪೈರ್ ಮಾಡಿದ್ದಾರೆ. ಇವರ ಒಂದು ಕನ್ನಡ ಬಳಕೆ ಇದೆಯಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ಕನ್ನಡತಿಯಲ್ಲಿ ಎಷ್ಟು ಚೆನ್ನಾಗಿ ನಡೆಸಿದ್ರು. ಕನ್ನಡತಿ ಧಾರಾವಾಹಿ ಪ್ರತಿಯೊಬ್ಬರು ಕೂಡ ನೆನಪಿಸ್ಕೊಳ್ತಾರೆ, ಮರೆಯೋಕೆ ಸಾಧ್ಯ ಇಲ್ಲ. ಅಷ್ಟು ಚೆನ್ನಾಗಿ ಕನ್ನಡತಿ ಬರ್ತಾ ಇತ್ತು. ಹರ್ಷ ಮತ್ತು ಭುವಿಯ ಪಾತ್ರ ಈಗಲೂ ಕೂಡ ನಾವು ನೆನೆಸ್ಕೊಳ್ತೀವಿ.